ಇಲ್ಲಿ ನೋಡಿ, ನೀವು ಅನ್ನಭಾಗ್ಯ ಯೋಜನೆಯಡಿ ಪ್ರತಿ ತಿಂಗಳು ಕೂಡ ಹಣವನ್ನು ಪಡೀತಾ ಇದ್ದೀರಾ. ಸೊ ಅದ್ರ ಬಗ್ಗೆನೇ ರಾಜ್ಯ ಸರ್ಕಾರದವರು ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು. ಸೊ ಅದೇನು ಗುಡ್ ನ್ಯೂಸು, ಏನಿದೆ ಮಾಹಿತಿ ಎಲ್ಲ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಆದಂತಹ ಮಾಹಿತಿ ಇರುತ್ತೆ, ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಿ. ಇದು ನನ್ನ ಕಡೆಯಿಂದ ರಿಕ್ವೆಸ್ಟು. ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ. ಇಲ್ಲಿ ನೋಡಿ, ಈಗ ಕಮೆಂಟಲ್ಲಿ ಭಾಳಷ್ಟು ಜನ ಹೇಳ್ತಾ ಇದ್ದೀರಾ, ಸರ್ ನಮಗೆ ಇನ್ನೂ anna bhagya yojane ಅಡಿಯಲ್ಲಿ ಅಮೌಂಟೇ ಬರ್ತಾ ಇಲ್ಲ, ಈಗಾಗಲೇ ಏಪ್ರಿಲ್ ತಿಂಗಳದು ಕೂಡ ಅದು ಅರ್ಧಂಬರ್ಧ ಬಂದಿದೆ, ಅಂದರೆ ಏನು ಅರ್ಧ ಜನರಿಗೆ ಬಂದ ಹಾಗಿದೆ, ಆದರೆ ನಮಗೆ ಬರ್ತಾ ಇಲ್ಲ ಅಂತ ಭಾಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಅದರೊಳಗೆ ಏಪ್ರಿಲ್ ತಿಂಗಳದ ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಅಷ್ಟೇ ಜನರಿಗೆ ಅಮೌಂಟ್ ಹೋಗಿದೆ, ಆದರೆ ಯಾರಿಗೂ ಕೂಡ ಅಮೌಂಟ್ ಬರ್ತಾ ಇಲ್ಲ. ಹಾಗಾದರೆ ನಾವು ಏನು ಮಾಡಬೇಕು, ನಮಗೆ ಅಮೌಂಟ್ ಯಾವಾಗ ಬರುತ್ತೆ, ಇದನ್ನು ನಮ್ಗೆ ತಿಳಿಸ್ಕೊಡಿ. ಸೊ ಇನ್ನೂ ಕೂಡ ನಮಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅಮೌಂಟ್ ಬರ್ತಾ ಇಲ್ಲ, ಆದರೆ ಗೃಹಲಕ್ಷ್ಮಿ ಯೋಜನೆದು ಒಂದೊಂದು ಕಂತು ಬರ್ತಾ ಇದೆ, ಒಂದೊಂದು ಕಂತು ಬಿಡ್ತಾ ಬರ್ತಾ ಇಲ್ಲ, ಅದು ಕೂಡ ಅಮೌಂಟ್ ಹಾಗೆ ಆಗ್ತಾ ಇದೆ ಅಂತ ಕಮೆಂಟಲ್ಲಿ ಕೇಳ್ತಾ ಇದ್ದೀರಿ. ಸೊ ಅದ್ರ ಬಗ್ಗೆನೇ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಬಗ್ಗೆನೇ ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು ಒಂದು ರಾಜ್ಯ ಸರ್ಕಾರ ಅಂತ ಹೇಳ್ಬೋದು. ಸೊ ನೋಡೋಣ ಮುಂದೆ ಮುಂದೆ ಆ ಏನೇನು ಮಾಹಿತಿ ಇದೆ ತಿಳಿಸ್ಕೊಡ್ತಾ ಹೋಗ್ತಾನೆ, ಮಧ್ಯೆ ಮಧ್ಯೆ ವಿಡಿಯೋ ಸ್ಕಿಪ್ ಮಾಡಿ.
ಏನಪ್ಪ
ಏನಪ್ಪ ಗುಡ್ ನ್ಯೂಸ್ ಅಂತ ಅಂದ್ರೆ ವೀಕ್ಷಕರೇ, ಈಗಾಗಲೇ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಬಹಳಷ್ಟು ಜನರಿಗೆ ಅಮೌಂಟ್ ಬರ್ತಾ ಇಲ್ಲ. ಸೊ ಸ್ಪೆಷಲ್ ಆಗಿ ಗೃಹಲಕ್ಷ್ಮಿ ಯೋಜನೆಗಿಂತನೂ ಅನ್ನಭಾಗ್ಯ ಯೋಜನೆಯಲ್ಲಿ ಅವ್ರ ಅಮೌಂಟ್ ಹಾಕ್ತಾ ಇಲ್ಲ, ಹೌದಲ್ವಾ? ಇದು ನಿಜ. ಯಾಕಂದ್ರೆ ಕಮೆಂಟ್ ಕೂಡ ಬಹಳಷ್ಟು ಜನ ಮಾಡ್ತಾ ಇದ್ರಿ, ನಾನು ಕೂಡ ನೋಡಿದ್ದೀನಿ. ಸೊ ಹೀಗಾಗಿ ಅವ್ರ ಅಮೌಂಟ್ ಹಾಕ್ತಾ ಇಲ್ಲ ಅನ್ನೋದನ್ನ ಬಹಳ ಮುಖ್ಯವಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ವೀಕ್ಷಕರೇ, ಅದೇನಾಗಿದೆ ಅಂದರೆ ಈಗಾಗಲೇ ಒಂದು ಲಿಸ್ಟನ್ನು ರೆಡಿ ಮಾಡ್ತಾ ಇದ್ದಾರೆ. ಯಾರ್ಯಾರ್ದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅಮೌಂಟ್ ಬಂದಿಲ್ಲ ನೋಡಿ, ಸೊ ಅವ್ರದ್ದೊಂದು ಲಿಸ್ಟ್ ರೆಡಿ ಮಾಡಿ, ಸೊ ಯಾರ್ಯಾರ್ದು ಎಷ್ಟೆಷ್ಟು ಕಂತುಗಳು ಪೆಂಡಿಂಗ್ ಇದ್ದಾವೆ ನೋಡಿ, ಒಟ್ಟಿಗೆನೇ ಅಮೌಂಟ್ ಹಾಕುವ ಒಂದು ಪ್ರಯತ್ನವನ್ನು ಮಾಡ್ತೇವೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಸಿದ್ದರಾಮಯ್ಯನವರು ತಿಳಿಸಿರುವಂಥದ್ದು. ಯಾಕಪ್ಪ ಅಂದರೆ ಈಗಾಗಲೇ ಅಮೌಂಟು ಭಾಳಷ್ಟು ಜನರದ್ದು ಪೆಂಡಿಂಗ್ ಇದೆ, ಅಂದರೆ ಅನ್ನಭಾಗ್ಯ ಯೋಜನೆಯಲ್ಲಿನೇ ಹೆಚ್ಚಾಗಿ ಪೆಂಡಿಂಗ್ ಇರುವಂಥದ್ದು. ಸೊ ಅದರದ್ದೊಂದು ಲಿಸ್ಟನ್ನು ರೆಡಿ ಮಾಡ್ತೇವೆ. ಲಿಸ್ಟನ್ನು ರೆಡಿ ಮಾಡಿಕೊಂಡು ಯಾರ್ಯಾರ್ದು ಎಷ್ಟೆಷ್ಟು ಕಂತುಗಳು ಪೆಂಡಿಂಗ್ ಇದ್ದರೆ, ಅಂದರೆ ಈಗ ಎರಡು ಕಂತುಗಳು ಪೆಂಡಿಂಗ್ ಉಳಿದಿದ್ರೆ ಅವರು ಎಷ್ಟು ಜನ ಇರ್ತಾರೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದರದ್ದೊಂದು ಅಮೌಂಟು ಅವ್ರು ಹಾಕ್ತಾರೆ ಅಂತ ಮಾಹಿತಿಯನ್ನು ತಿಳಿಸಿರುವಂಥದ್ದು. ಸೊ ಲಿಸ್ಟ್ ಹೇಗೆ ರೆಡಿ ಚೆಕ್ ಮಾಡೋದು ಅಂತ ನೀವು ಕೇಳ್ಬೋದು. ಆ ಲಿಸ್ಟನ್ನು ನಮ್ಗೆ ತೋರಿಸೋದಿಲ್ಲ, ಚೆಕ್ ಮಾಡ್ಲಿಕ್ಕೆ ಕೂಡ ಕೊಡೋಲ್ಲ. ನಿಮ್ದು ಏನಾದರೂ ಪೆಂಡಿಂಗ್ ಅಂತ ಉಳಿದಿದ್ರೆ ಡೆಫಿನೆಟಾಗಿ ಅಮೌಂಟ್ ಬರುತ್ತೆ, ಇದು ಮಾತ್ರ ಗ್ಯಾರಂಟಿ ಇದೆ. ಸೊ ನೋಡಿ, ವೇಟ್ ಮಾಡಿ, ಒಂದು ಸ್ವಲ್ಪ ಅಮೌಂಟ್ ಬಂದೇ ಬರುತ್ತೆ, ಹಾಕೇ ಹಾಕ್ತಾರೆ. ಮತ್ತು ಇನ್ನೊಂದು ಏನಪ್ಪ ಗುಡ್ ನ್ಯೂಸ್ ಅಂದರೆ, ಈಗಾಗಲೇ ನಿಮಗೆ ಐದು ಕೆ ಜಿ ಅಕ್ಕಿಯನ್ನು ಐದು ಕೆ ಜಿ ಹಣವನ್ನು ಕೊಡ್ತಾ ಇದ್ದಾರೆ. ಐದು ಕೆ ಜಿ ಅಕ್ಕಿಯ ಬದಲು ಸೊ ಹಣವನ್ನು ಕೊಡ್ತಾ ಇದ್ದಾರೆ. ಅದೇನು ಮಾಡ್ತಾ ಇದ್ದಾರೆ, ಈಗಾಗಲೇ ಬೇರೆ ಒಂದು ಹೊರ ರಾಜ್ಯಗಳ ಜೊತೆ ಒಂದು ಕಾಂಟ್ಯಾಕ್ಟ್ ಮಾಡಿಕೊಂಡು ಆ ಒಂದು ಹತ್ತು ಕೆ ಜಿ ಟೋಟಲ್ ಆಗಿ ಅಕ್ಕಿನೇ ಕೊಡುವ ಸಾಧ್ಯತೆ ಇದೆ ಅಂತಲೂ ಕೂಡ ಮಾಹಿತಿಯನ್ನು ಬಂದಿರುವಂಥದ್ದು. ಅಂದರೆ ಏನು, ಆ ಒಂದು ಅಕ್ಕಿ ಏನು ಹಣ ಕೊಡ್ತಿದ್ರಲ್ಲ, ಆ ಒಂದು ಅಕ್ಕಿನೇ ಕೇಳ್ತಾ ಇದ್ರೆ ಹೊರ ರಾಜ್ಯಕ್ಕೆ, ಆ ಒಂದು ಹೊರ ರಾಜ್ಯಕ್ಕೆ ಅಕ್ಕಿಯನ್ನು ಕೇಳಿ ಅದನ್ನೇ ಒಂದು ಅಕ್ಕಿಯನ್ನು ನಿಮಗೆ ಹತ್ತು ಕೆ ಜಿ ಅಕ್ಕಿಯನ್ನು ಟೋಟಲ್ ಆಗಿ ಒಂದು ಒಬ್ಬ ಮನುಷ್ಯನಿಗೆ ಹತ್ತು ಕೆ ಜಿ ಅಕ್ಕಿ ಕೊಡುವ ಹಾಗೆ ನಾವು ಮಾಡ್ತೇವೆ ಅಂತ ಮಾಹಿತಿಯನ್ನು ತಿಳಿಸ್ಕೊಂಡಿದ್ದಾರೆ. ಸೊ ವೀಕ್ಷಕರೇ, ಇದಷ್ಟೇ ಅಲ್ಲ, ಗೃಹಲಕ್ಷ್ಮಿ ಯೋಜನೆಯಲ್ಲಿಯೂ ಕೂಡ ಏನಾದರೂ ಪೆಂಡಿಂಗ್ ಅಂತ ಉಳಿದಿದ್ರೆ ಅದು ಕೂಡ ಅಮೌಂಟ್ ನಾವು ಹಾಕ್ಕೊಡ್ತೇವೆ. ಅಲ್ಲಿ ಕೂಡ ಯಾರ್ಯಾರ್ದು ಪೆಂಡಿಂಗ್ ಉಳಿದಿದೆ ನೋಡಿ, ಅವ್ರದ್ದೆಲ್ಲರದ್ದು ಕೂಡ ಅಮೌಂಟ್ ನಾವು ಎಷ್ಟೆಷ್ಟು ಕಂತುಗಳು ಉಳಿದಿದೆ ಅವ್ರದ್ದೆಲ್ಲರದ್ದು ಅವರವರ ಖಾತೆಗೆ ಹಣ ಜಮಾ ಮಾಡ್ತೇವೆ ಅಂತ ಮಾಹಿತಿಯನ್ನು ತಿಳಿಸಿದ್ದಾರೆ. ಸೊ ಇದಿಷ್ಟು ಮಾಹಿತಿ ಸರ್ಕಾರದಿಂದ ಬಂದಿರುವಂಥದ್ದು ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ವಿಡಿಯೋ ಇಂಪಾರ್ಟೆಂಟ್ ಅನಿಸಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತು ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.